ನಮಸ್ತೆ ವೀಕ್- ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ದಿಢೀರೆಂದು ಸಾಗರದ ಹಳೆಯ ಸ ಖಾಸಗಿ ಬಸ್ ಸ್ಟ್ಯಾಂಡ್ ಬಳಿ ಇರುವ ದೇಸಿ ಫೌಂಡೇಶನ್ ಕಚೇರಿಗೆ ಆಗಮಿಸಿದೆ. ಈಗಾಗಲೇ ನಿಮಗೆ ಗೊತ್ತಿದೆ, ಶ್ರೀಧರಮೂರ್ತಿ ಅವರ ನೇತೃತ್ವದಲ್ಲಿ ದೇಸಿ ಫೌಂಡೇಶನ್ ಹಲವಾರು ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದೆ. ಆ, ಇವತ್ತು ಇಲ್ಲಿ ಬರುವ ಕಾರಣ ಏನಪ್ಪ ಅಂದರೆ, ನಾಳೆ ಆ, ದೇಸಿ ಫೌಂಡೇಶನ್ ಅವರ ನೇತೃತ್ವದಲ್ಲಿ ಆ, ಒಂದು ಕಾರ್ಯಕ್ರಮ ಹಾಕೊಂಡಿದೆ. ಅದು ಮುಖ್ಯವಾಗಿ ಈ ನಾಡಿನ ಆ, ಅಹಿಂದ ನಾಯಕ, ಬಡವರ ಕಾಳಜಿ ಉಳ್ಳ ಉಳ್ಳಂಥವರು, ಬಡವರಿಗಾಗಿಯೇ ಆ, ವಿಶೇಷವಾದಂಥ ಅನುದಾನವನ್ನು, ಗ್ಯಾರಂಟಿ ಯೋಜನೆಗಳನ್ನು ನೀಡಿದಂಥ ಒಬ್ಬ ಅಹಿಂದ ನಾಯಕ ನಾಯಕ ಸಿದ್ದರಾಮಯ್ಯನವರ ಮೇಲೆ ಮೂಡಾ ಕೇಸಿನ ಒಂದು ಆ, ಸುಳ್ಳು ಕೇಸನ್ನು ನೆಪವಾಗಿಟ್ಟುಕೊಂಡು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷಗಳು ರಾಜಭವನವನ್ನು ತಮ್ಮ ಕಚೇರಿಯನ್ನಾಗಿ ಮಾಡಿಕೊಂಡು ಅವರು ಇವತ್ತು ಅವರ ಮೇಲೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಪರ್ಮಿಷನನ್ನು ಕೊಡಿಸಿದ್ದಾರೆ, ಕೊಟ್ಟಿದ್ದಾರೆ ಕೂಡ. ಈ ಹಿನ್ನೆಲೆಯಲ್ಲಿ ದೇಸಿ ಫೌಂಡೇಶನ್ ಅವರ ನೇತೃತ್ವದಲ್ಲಿ ನಾಳೆ ಸಾಗರದಲ್ಲಿ ಒಂದು ಧರಣಿ ಮಾಡುವ ಆ, ಯೋಚನೆಯಲ್ಲಿದ್ದಾರೆ. ಇದರ ವಿವರಗಳು ಏನು ಅನ್ನೋದ್ರ ಬಗ್ಗೆ ಆ, ದೇಸಿ ಫೌಂಡೇಶನ್ನ ಸಂಸ್ಥಾಪಕರಾದಂಥ ಶ್ರೀಧರಮೂರ್ತಿ ಅವರು ಮಾತನಾಡ್ತಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್. ಈಗೇನು ಒಂದು ಆ, ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ತಾವು ಯಾವ ಥರ ಕಾರ್ಯಕ್ರಮ ಹಾಕೊಂಡಿದ್ದೀರಿ ಸರ್?
ಸರ್, ಈಗ ಇಲ್ಲಿ ಅತಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು, ಈ ನಮ್ಮ ಭಾರತ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಈ ವ್ಯವಸ್ಥೆ ಅಡಿಯಲ್ಲಿ ಭಾರಿ ಬಹುಮತದೊಂದಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಏನು ಎರಡು ವರ್ಷ ಎರಡನೇ ಬಾರಿ ಇದು ಮುಖ್ಯಮಂತ್ರಿ ಆದಂಥವ್ರು ಇದ್ದಾರೆ, ಪ್ರಾಮಾಣಿಕ ಮತ್ತು ಶುದ್ಧ ಹಸ್ತರಂತ ಒಂದು ಏನು ಹೆಸರು ಗಳಿಸ್ಕೊಂಡು ಮುಖ್ಯಮಂತ್ರಿ ಆದಂಥವರನ್ನು ಕೆಲವೊಂದಿಷ್ಟು ವ್ಯಕ್ತಿಗಳು, ಸಮಾಜದಲ್ಲಿರುವಂಥವ್ರು, ರಾಜಕೀಯ ವ್ಯಕ್ತಿಗಳು ಷಡ್ಯಂತ್ರವನ್ನು ಮಾಡಿ ಇವತ್ತು ಅವರ ಮೇಲೆ ವಿನಾಕಾರಣ ಕೆಲವೊಂದು ಆರೋಪಗಳನ್ನು ಹೊರಿಸಿ ಅವರನ್ನು ಆ ಸ್ಥಾನದಿಂದ ಪದಚ್ಯುತಗೊಳಿಸಬೇಕು ಅನ್ನೋ ಒಂದು ಹುನ್ನಾರ ನಡೀತಾ ಇದೆ. ಈ ಹುನ್ನಾರಕ್ಕೆ ರಾಜ್ಯಪಾಲರನ್ನ ಒಂದು ಅಸ್ತ್ರವನ್ನು ಮಾಡಿಕೊಂಡು ಕೇಂದ್ರ ಸರ್ಕಾರದ ನಡೆ ಇದ್ರ ಹಿಂದೆ ಇದೆ ಅನ್ನೋದು ಬರೀ ಸ್ಪಷ್ಟವಾಗಿ ಕಂಡು ಬರುವಂಥ ವಿಚಾರ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಎಲ್ಲ ವಿವರಗಳು ಇವತ್ತು ಮಾಧ್ಯಮದಲ್ಲಿ ಪ್ರತಿಯೊಬ್ಬರಿಗೂ ಸಿಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿನ ವಿವರವನ್ನು ಈ ಸಂದರ್ಭದಲ್ಲಿ ನಾನು ಹೋಗೋದಿಲ್ಲ. ಇಲ್ಲಿ ಅತಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ನಾವುಗಳು ಏನು ಈ ಹಿಂದಿನ ಸರ್ಕಾರ ಮುಖ್ಯಮಂತ್ರಿಯವರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ದೇ ಈ ನಾಡಿನ ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದಂಥವರು, ಬಡವರು ಇರ್ಬೋದು, ಕೂಲಿಕಾರ ಕಾರ್ಮಿಕರು ಇರ್ಬೋದು, ಶ್ರಮಜೀವಿಗಳಿರ್ಬೋದು, ರೈತರು ಇರ್ಬೋದು, ಬಡ ಜನರು ಇರ್ಬೋದು, ಮಹಿಳೆಯರು ಇರ್ಬೋದು, ರೈತರು ಇರ್ಬೋದು, ಇನ್ನು ಈ ರೀತಿಯಲ್ಲಿರುವಂಥ ವರ್ಗಗಳಿಗೆ ಒಂದಿಷ್ಟು ಆರ್ಥಿಕ ಪುನಶ್ಚೇತನವನ್ನು ನೀಡಬೇಕು ಅಂತ ಹೇಳಿ ಒಂದು ಐದು ಕಾರ್ಯಕ್ರಮಗಳ ಗ್ಯಾರಂಟಿಗಳ ಮುಖಾಂತರ ಏನು ಜನರನ್ನ ರೀಚ್ ಆಗಿದ್ರು, ಆ ಒಂದು ಜನಪ್ರಿಯತೆಯಿಂದ ಇವತ್ತು ಕೇಂದ್ರ ಚುನಾವಣೆಯಲ್ಲೂ ಸಹಿತ ಒಂದು ಅಂಕಿ ಇದ್ದ ಒಂದು ನಂಬರ್ ಇದ್ದಂತ ಒಂದು ಎಂ ಪಿ ಸ್ಥಾನ ಇವತ್ತು ಒಂಬತ್ತು ಸ್ಥಾನಕ್ಕೆ ಮುಟ್ಟಿ ಮುಟ್ಟಿದ್ದು ಸಹಿತ ಇವತ್ತು ಕೇಂದ್ರ ಸರ್ಕಾರಕ್ಕೆ ಅರಗಿಸ್ಕೊಳ್ಳಿಕ್ಕೆ ಆಗದಲೇ ಇರುವಂಥ ಸಂದರ್ಭ ಆಗಿರೋದ್ರಿಂದ ಈಗ ಯಾವುದೋ ಒಂದು ಮೂಡ ಅನ್ನೋ ಹಗರಣ ಅಂತ ಒಂದು ವಿಚಾರವನ್ನು ತೆಗೆದುಕೊಂಡು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿ ಸರ್ಕಾರನೇ ಕೊಟ್ಟಂತ ಒಂದು ದಾಖಲೆ ಎಲ್ಲ ಪರಿಶೀಲಿಸಿ ಸರಿ ಇದೆ ಅಂತ ಹೇಳಿ ಕೊಟ್ಟಿರುವಂತಹ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಜನರನ್ನ ಒಂದು ರೀತಿ ದಿಗ್ಭ್ರಮೆಗೊಳಿಸ್ಕೊಳ್ತಾ, ಒಂದು ರೀತಿ ಮಿಸ್ ಹ್ಯಾಂಡಲಿಂಗ್ ಅನ್ನ, ಮಿಸ್ಯೂಸ್ ಅನ್ನ ಮಾಡ್ಕೊಳ್ತಾ ಜನರಿಗೆ ಈ ಒಂದು ಪ್ರಕರಣವನ್ನು ದಾಖಲಿಸುವಂತ ಪ್ರಯತ್ನಕ್ಕೆ ಏನು ಇವತ್ತು ರಾಜ್ಯಪಾಲರು ಒಂದು ಅನುಮತಿ ಮಾಡಿದ್ದಾರೆ, ಇದನ್ನು ನಾವು ಖಂಡಿಸುವ ವಿಚಾರವಾಗಿ ಈ ನಾಡಿನ ಅಹಿಂದದ ನಾಯಕ ಅಂತೇಳಿ ಗುರುತಿಸಿಕೊಂಡಂತರು, ಈಗಾಗಲೇ ಹೇಳಿದಂತೆ ಎಲ್ಲಾ ಶೋಷಿತ ವರ್ಗದ ಎಲ್ಲಾ ಈ ದೀನರ, ದಲಿತರ, ಈ ಬಡವರ, ರೈತರ, ಮಹಿಳೆಯರ ಈ ವರ್ಗದ ನಾಯಕರಾಗಿ ಗುರುತಿಸಿಕೊಂಡಂತ ಈ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಪದಚ್ಯುತಗೊಳಿಸಿ ಈ ಸರ್ಕಾರವನ್ನು ಅತಂತ್ರ ಮಾಡಿ ಮುಂದೆ ಹೇಗಾದರೂ ಮಾಡಿ ಈ ಕೇಂದ್ರ ಸರ್ಕಾರದ ಒಂದು ಒಳ ಪಿತೂರಿಗಳಿಂದ ಒಂದು ರಾಜ್ಯದಲ್ಲಿ ಒಂದು ಅತಂತ್ರ ಸ್ಥಿತಿ ತರಬೇಕು ಅನ್ನೋ ಒಂದು ಹುನ್ನರ ಇರೋದಕ್ಕೋಸ್ಕರ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ನಾವಿಡೀ ನಾಡಿನ ಜನ ಅವರ ಪರವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಅವರಿಗೆ ಒಂದು ನೈತಿಕ ಬೆಂಬಲವನ್ನು ತೋರಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾಳೆ ನಾವು ಇವರೆಲ್ಲರ ಪರವಾಗಿ ನಾವು ಸಾಗರದ ಎ ಸಿ ಕಚೇರಿಯ ಮುಂದೆ ಒಂದು ಧರಣಿಯನ್ನ ಮಾಡಿ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನೈತಿಕ ಬೆಂಬಲನ ಸೂಚಿಸಬೇಕು ಅನ್ನೋ ಒಂದು ಕರೆಯನ್ನು ನಾವು ಕೊಟ್ಟಿದ್ದೇವೆ. ಹಾಗಾಗಿ ಈಗಾಗಲೇ ನಮಗೆ ನಮ್ಮ ಸಂಸ್ಥೆಯ ಜೊತೆಗೆ ನಮ್ಮ ಹಿರಿಯ ಹೋರಾಟಗಾರರೆಲ್ಲರೂ ಬಂದು ಚರ್ಚೆಯನ್ನು ಮಾಡ್ಕೊಳ್ತಾ ಇದ್ದೇವೆ ನಮ್ಮ ಸದಸ್ಯರುಗಳ ಜೊತೆ ಕೂಡಿ. ಮತ್ತೆ ಬಹಳಷ್ಟು ಸಹ ಸಾಗರ ತಾಲೂಕಿನ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು ನಮಗೊಂದು ಅವಕಾಶ ಕೊಟ್ಟಿದ್ದೀರಾ, ಪಕ್ಷಾತೀತವಾಗಿ ಇಂತಹ ಕರೆಯನ್ನು ಕೊಟ್ಟಿರೋದ್ರಿಂದ ನಾವು ಸಹಿತ ನಾವು ಆ ಒಂದು ಸಭೆಯಲ್ಲಿ ಧರಣಿಯಲ್ಲಿ ಪಾಲ್ಗೊಳ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಈಗಾಗಲೇ ಹಂಚ್ಕೊಳ್ತಾ ಇದ್ದಾರೆ. ಆ ಪ್ರಯತ್ನವಾಗಿ ನಾವು ಒಂದಿಷ್ಟು ಕಾರ್ಯಕ್ರಮ ಯೋಜನೆಗಳನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದೇವೆ.
ಸರ್, ನಾಳೆ ಎಷ್ಟು ಗಂಟೆಗೆ ಸರಿಯಾಗಿ?
ಬೆಳಗ್ಗೆ ನಾವು ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಎ ಸಿ ಕಚೇರಿಯ ಮುಂದೆ ಇವು ನಮ್ಮ ಒಂದು ಕಾರ್ಯಯೋಜನೆ ಪ್ರಾರಂಭ ಆಗ್ತದೆ.
ಸ್ನೇಹಿತರೆ, ಶಿವಾನಂದ ಕುಗ್ವೆ ಅನ್ನೋ ಒಂದು ಬಂಡಾಯದ ವ್ಯಕ್ತಿಯ ಬಗ್ಗೆ ನೀವು ಕೇಳಿರ್ತೀರ. ಕಳೆದ ಐದು ದಶಕಗಳಿಂದ ಸಾಗರದಂಥ ಊರಿನಲ್ಲಿ ಒಬ್ಬ ಬಹುಸಂಖ್ಯಾತ ಸಮುದಾಯದ ಈಡಿಗ ಸಮುದಾಯದಲ್ಲಿ ಹುಟ್ಟಿದರೂ ಕೂಡ ದಲಿತರು, ಬಡವರು, ದಮನಿತರು, ಅಲ್ಪಸಂಖ್ಯಾತರ ಪರವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದವರು, ಬರಹ ಮಾಡ್ಕೊಂಡು ಬಂದವರು ಮತ್ತು ತಮ್ಮ ವೈಯಕ್ತಿಕ ಬದುಕನ್ನು ಕೂಡ ಲೆಕ್ಕಿಸದೆ ಅವರು ಮಾಡಿರುವ ಕೆಲಸ ಅನನ್ಯವಾದದ್ದು. ನಾವೆಲ್ಲ ಕೂಡ ಅವರ ಒಂದು ರೀತಿಯಲ್ಲಿ ಶಿಷ್ಯರು ಅಂತ ಹೇಳಬೇಕು. ಅವರು ಇವತ್ತು ಈಗ ರಾಜ್ಯದ ರೈತ ಸಂಘದ ಒಂದು ಬಡಗಲಪುರ ನಾ ನಾಗೇಂದ್ರ ಅವರ ಬಣದ ರಾಜ್ಯ ಉಪಾಧ್ಯಕ್ಷರು. ಶಿವಣ್ಣ ಅವರೇ, ನಮಸ್ತೆ ಸರ್.
ಎಸ್, ನಮಸ್ಕಾರ.
ಈಗ ಸಿದ್ದರಾಮಯ್ಯನವರ ಈ ಮೇಲೆ ಮಾಡ್ತಿರುವ ಪಿತೂರು ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಕರ್ನಾಟಕದ ಇದೊಂದು ಈ ರಾಜಕೀಯ ಸಂದರ್ಭ ಇದೆಯಲ್ಲ, ಇದು ಬಲಾಢ್ಯ ಜ ಜನಾಂಗಗಳು, ಕರ್ನಾಟಕದ ಬಲಾಢ್ಯ ಜನಾಂಗಗಳ ಮೇಲಾಟವಾಗಿ ನನಗೆ ಕಾಣ್ತಾ ಇದೆ. ಯಾಕಂದರೆ ಸಿದ್ದರಾಮಯ್ಯ ಅವರು ಈ ಎರಡನೇ ಸರಿ ಈಗ ಅವರು ಸಿ ಎಂ ಆಗ್ತಿರೋದು. ಅವರ ಜನಪ್ರಿಯತೆ, ಅವರ ಅವರ ಕಾರ್ಯಕ್ರಮಗಳು ಏನಿದಾವೆ, ಹಿಂದುಳಿದ ವರ್ಗಗಳ ಬಗ್ಗೆ ಇರೋಂಥ ಅವರ ಕಾಳಜಿ, ಅವರ ಹೋರಾಟದ ಹಿನ್ನೆಲೆಗಾಗಿ ಬಹಳಷ್ಟು ಹಿಂದುಳಿದ ವರ್ಗದ ಜನಾಂಗ ಅವರಿಗೆ ಬೆಂಬಲಿಸಿ ಎರಡನೇ ಸಾರಿನೂ ಕೂಡ ಅವ್ರನ್ನ ಗೆಲ್ಲಿಸಿ ಈಗ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಹಗರಣವಲ್ಲದ ವಿಷಯವನ್ನು, ಅವರಿಗೆ ಸಂಬಂಧ ಇಲ್ಲದರ ವಿಷಯಗಳನ್ನು ಅವ್ರ ಮೇಲೆ ಹೊತ್ತಾಕಿ, ಅವ್ರ ಮೇಲೆ ಒಂದು ಕಪ್ಪು ಮಸಿ ಬಳಿಬೇಕು ಇಂಥ ಒಬ್ಬ ಚಾರಿತ್ರ್ಯ ಇರೋ ವ್ಯಕ್ತಿತ್ವ ಇರುವಂಥ ಮುಖ್ಯಮಂತ್ರಿಗೆ, ಪ್ರಾಮಾಣಿಕ ಮುಖ್ಯಮಂತ್ರಿಗೆ ಒಂದು ಹಗರಣದ ನೆಪ ನೆಪ ಅಲ್ಲ, ಅದು ಹಗರಣವನ್ನೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಯಾರು? ಬಿ ಜೆ ಪಿಯವರು. ಇದ್ರ ಹಿಂದ್ಗಡೆ ಇರತಕ್ಕಂಥ ಒಂದು ರಾಜಕಾರಣ ಅಂತಂದರೆ ಬಲಾಢ್ಯ ಜನಾಂಗಗಳು ಹಿಂದುಳಿದ ವರ್ಗದ ನಾಯಕರನ್ನ ತುಳಿಯಲಿಕ್ಕೆ ಪ್ರಯೋಗ ಮಾಡ್ತಾ ಇರೋದು ಇದು ನಮಗೆ ಮೇಲ್ಗಡೆ ಕಾಣ್ತಾ ಇದೆ.
ಅದು ಯಾ ಏನು ಕಾರಣ ಇರ್ಬೋದು ಅವ್ರ ಬಲಡ ಜಾತಿಗಳು ಆ ಥರ ಅವ್ರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ?
ಕಾರಣ ಅಂತಂದರೆ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಇವರ ಹೆಸರ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳಿದಾವಲ್ಲ, ಸಾಮಾಜಿಕ ನ್ಯಾಯ, ಬಡವರು ಮತ್ತು ಹಿಂದುಳಿದ ವರ್ಗದ ಮತ್ತು ಕೂಲಿಕಾರರ ಅವರ ಸಾಮಾಜಿಕ ಭದ್ರತೆ ಬಗ್ಗೆ ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿದ್ದಾರೆ ಅವರು.
ಹಾಂ, ಅಂದರೆ ನೀವು ಹೇಳ್ತಿದ್ದೀರಾ ಅವರ ಸಾಮಾಜಿಕ ಭದ್ರತೆ ಬಹುಶಃ ನಂಜುಂಡಸ್ವಾಮಿ ಮತ್ತು ದಲಿತ ದಲಿತ ಹೋರಾಟದ ಹಿನ್ನೆಲೆ ಇರು ಇದೆ ಅಂತ ಹೇಳ್ತೀರಾ?
ಹೌದೌದೌದು, ಸಿದ್ದರಾಮಯ್ಯನವರು ಹಿಂದೆ ದಲಿತ ಚಳುವಳಿ, ರೈತ ಚಳುವಳಿ ಇದರಿಂದ ಬಹಳ ಪ್ರಭಾವಿತರಾದಂಥ ಏಕೈಕ ನಾಯಕ ಅವರು.
ಹಾಂ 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 ಹಾಂ
ಹಿಂದೆ ನಂಜುಂಡಸ್ವಾಮಿ ಅವರು ಅವರ ಗುರುವಾಗಿದ್ದರು, ಅವರು ನನ್ನ ಗುರು ಅಂತ ಅವ್ರು ಹೇಳ್ಕೊಳ್ತಾರೆ ಇವತ್ತಿಗೂ.
ಹ್ಞೂ ಹ್ಞೂ ಹ್ಞೂ
ಅದೇ ಒಂದು ಇದರಲ್ಲಿ ಬೆಳೆದಂಥವ್ರು ಅವರು, ಅವರ ಅದೇ ಒಂದು ಟೆಂಡೆನ್ಸಿಯಲ್ಲಿ ಬೆಳೆದವರು, ರೈತ ಚಳುವಳಿ, ದಲಿತ ಚಳುವಳಿ, ಅದರ ಆಶಯಗಳಿದ್ವಲ್ಲ, ರೈತ ಚಳುವಳಿ ಮತ್ತು ದಲಿತ ಚಳುವಳಿಯ ಆಶಯಗಳನ್ನು ಅವರು ಅಧಿಕಾರಕ್ಕೆ ಬಂದಾಗ ಜಾರಿ ಮಾಡಬೇಕು ಅನ್ನೋದು ಅವರ ಹಠ ಮತ್ತು ಅದೊಂದು ಸಂಕಲ್ಪ ಅವ್ರದ್ದು.
ಹ್ಞೂ ಹ್ಞೂ
ಆ ಒಂದು ಬದ್ಧತೆ ಇರೋದ್ರಿಂದಲೇ ಆ ಬದ್ಧತೆಯೇ ಇವತ್ತು ಬಲಾಢ್ಯ ಜನಾಂಗಗಳಿಗೆ, ಮುಂದುವರೆದ ಜನಾಂಗಗಳಿಗೆ ಒಂದು ಮುಳುವಾಗಿದೆ ಅಂತ ಅವರು ತಿಳ್ಕೊಂಡಿದ್ದಾರೆ. ಮತ್ತು ಅವರು ಇಂಥ ಒಬ್ಬ ನಾಯಕನನ್ನ ಏನಾದರೂ ಮಾಡಿ ಇಳಿಸ್ಬೇಕು ಅಧಿಕಾರದಿಂದ ಅಂಥೇಳಿ ಇವತ್ತು ರಾಜ್ಯಪಾಲರನ್ನ ಬಳಸ್ಕೊಳ್ತಾ ಇದ್ದಾರೆ. ರಾಜ್ಯಪಾಲರನ್ನು ರಾಜ್ಯಪಾಲ ಅವ್ರಿಗೆ ಅವ್ರಿಗೆ ತಪ್ಪುದಾರಿ ಎಳೆದು ಇಡೀ ಬಿ ಜೆ ಪಿ ಮುಖವಾಣಿ ಥರ ಅವ್ರನ್ನ ಬಳಸ್ಕೊಳ್ಳೋಕೆ ಹೊರಟಿದ್ದಾರೆ. ಅದು ದೊಡ್ಡ ದೊಡ್ಡ ಅನ್ಯಾಯ ಅದು. ಆದ್ರಿಂದ ಹಿಂದುಳಿದ ವರ್ಗದವರು ಮತ್ತು ರೈತರು, ನಾವು ದಲಿತರು ಎಲ್ಲ ಇಂಥ ಒಂದು ಸಂದರ್ಭದಲ್ಲಿ ಬಲಾಢ್ಯ ಜಾತಿಗಳು, ಸಾಮಾಜಿಕ ನ್ಯಾಯದ ವಿರುದ್ಧ ಇರತಕ್ಕಂಥ ಜಾತಿಗಳು ಅವರನ್ನು ತುಳಿಯೋಕೆ ಹೊಂಟಾಗ ಒಬ್ಬ ನಾಯಕನ್ನ ಅವನಿಗೆ ನಾವು ಬೆಂಬಲಿಸಬೇಕು ಅನ್ನೋದು ನಮ್ಮ ನೈತಿಕ ಬದ್ಧತೆ ಅಷ್ಟೇ.
ಅಂದರೆ ನೀವು ದೇಸಿ ಫೌಂಡೇಶನ್ ಅವರು ಹಾಕ್ಕೊಂಡಿರುವ ಈ ಧರಣಿ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆ ಅಂತ?
ಹೌದು ಹೌದು, ನನ್ನ ಬೆಂಬಲ ಇದೆ.
ನಿಮ್ಮ ಖಾಸಗಿ ವೈಯಕ್ತಿಕ ಬೆಂಬಲವನ್ನು ಸಂಘಟನಾತ್ಮಕ ಬೆಂಬಲ ಕೊಡ್ತಿದ್ದೀರಾ?
ಈಗ ಸದ್ಯ ವೈಯಕ್ತಿಕ ಬೆಂಬಲ ಇದು.
ಹಾಂ ಹಾಂ ಹಾಂ
ನಾವು ಸಂಘಟನಾತ್ಮಕಕ್ಕೂ ಕೂಡ ನಮ್ಮ ಸ್ನೇಹಿತರ ಹತ್ರ ಚರ್ಚೆ ಮಾಡ್ತೀವಿ.
ಚರ್ಚೆ ಮಾಡಬೇಕು. ಹಾಂ ಹಾಂ ಧನ್ಯವಾದಗಳು.
ಹೌದೌದು.
ಈ ಒಂದು ಪುಟ್ಟ ಸಂದರ್ಶನದಲ್ಲಿ ನಮ್ಮ ಹಿರಿಯ ಗೆಳೆಯರು, ಬರಹಗಾರರು, ಪತ್ರಕರ್ತರು ಮತ್ತು ದಲಿತ ಸಂಘ ಸಮಿತಿಯಲ್ಲಿ ಹಲವಾರು ಬಾರಿ ಇದೆ ಅವರನ್ನು ದೇವರು ಅಂತಾನೇ ಕರೀತಾರೆ. ನಾ ಮೋಹನ್ ಮೂರ್ತಿಯವರು ಅವರು ಇದ್ದಾರೆ. ಆಮೇಲೆ ಆರೋಡಿ ಲಿಂಗರಾಜ್ ಅವರಿದ್ದಾರೆ. ನಿಮ್ಮ ಹೆಸರು?
ಆನಂದ್ ಬಿಳಿಸಿರಿ.
ಆನಂದ್ ಬಿಳಿಸಿರಿ ಅವರು ಇದ್ದಾರೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ ಎಲ್ಲರಿಗೂ, ಧನ್ಯವಾದಗಳು.